ಬೀದರ್ ಜಿಲ್ಲೆಯಲ್ಲಿ ಪ್ರಾಪರ್ಟಿ ಪೆರೇಡ್ ಇಟ್ಕೊಂಡಿದ್ವಿ. ಕಳೆದ ತಿಂಗಳಲ್ಲಿ ಕಳುವಾದ ಪ್ರಾಪರ್ಟಿ, ಗೋಲ್ಡ್ ಆಗಲಿ, ಮನೆ ಕಳುವಾಗಿ ಗೋಲ್ಡ್ ಕಳ್ಕೊಂಡಿದ್ದವರನ್ನು ಕರೆದು, ಬೈಕ್ ಕಳ್ಕೊಂಡಿದ್ದವರನ್ನು ಕರೆದು ಇವತ್ತು ನಮ್ಮ ಜಿಲ್ಲಾ ಪೊಲೀಸ್ ಡಿಆರ್ ಗ್ರೌಂಡ್ಸ್ ಅಲ್ಲಿ ಪ್ರಾಪರ್ಟಿ ಪೆರೇಡ್ ಇಟ್ಕೊಂಡು ಅವರವರಿಗೆ ಹಸ್ತಾಂತರಿಸಲು ನಾವು ಇವತ್ತು ಮುಂದಾಗಿದ್ದೇವೆ. ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂಬತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ನಲವತ್ತೆರಡು ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿ ಒಂದು ಕೋಟಿ ಐವತ್ತು ಲಕ್ಷದ ಸೊತ್ತನ್ನು ಸುಮಾರು ರಿಕವರಿ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದ್ರೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅಲ್ಲಿ ಎರಡು ಮೋಟಾರ್ ಕೇಬಲ್ ಪ್ರಕರಣಗಳನ್ನು ಭೇದಿಸಿ ಸುಮಾರು ನಲವತ್ತು ಸಾವಿರ ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಒಂದು ಆಕುಳ ಕಳುವಾಗಿದ್ದ ಕೇಸನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅದೇ ರೀತಿ ಎರಡು ಪಿಕ್ ಪಾಕೆಟಿಂಗ್ ಕೇಸಸ್ ಕೂಡ ಭೇದಿಸಿದ್ದಾರೆ ನಮ್ಮವರು. ಅದೇ ರೀತಿ ಒಂದು ರಾಬರಿ ಕೇಸ್ ತರ ಒಂದು ದಾಖಲೆ ಆಗಿದೆ ಬಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅಲ್ಲಿ. ಓನರು ಸುಮಾರು ಒಂದು ನಾಲ್ಕು ಲಕ್ಷ ಅಮೌಂಟ್ ಅನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಡ್ರೈವರ್ಗೂ ಕ್ಲೀನರ್ಗೂ ಹೇಳಿದಾಗ ರಾಬರಿ ಆಗಿದೆ ಅಂತ ಒಂದು ಕತೆ ಕಟ್ಟಿ ಪ್ರಕರಣ ದಾಖಲಿಸಿ ದಾಖಲಾಗಿದೆ. ಅದರಲ್ಲಿ ಪೂರ್ತಿ ತನಿಖೆ ಮಾಡಿ ಡ್ರೈವರು ಕ್ಲೀನರೇ ಖುದ್ದಾಗಿ ದುಡ್ಡನ್ನು ದೋಚಿಕೊಂಡು ಈ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋ ಒಂದು ಕೇಸನ್ನು ನಮ್ಮ ಬಾಲ್ಕಿ ಪೊಲೀಸರು ಕೂಡ ಭೇದಿಸಿದ್ದಾರೆ. ಅದರಲ್ಲಿ ಕೂಡ ಐಚರ್ ಗಾಡಿ ಪ್ಲಸ್ ನಗದನ್ನು ಕೂಡ ನಮ್ಮವರು ಸೀಸ್ ಮಾಡಿದ್ದಾರೆ. ಅದೇ ರೀತಿ ಬಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ಕಳ್ಳತನ ಕೇಸಲ್ಲಿ ಸುಮಾರು ಫಿಫ್ಟೀನ್ ಗ್ರಾಮ್ಸ್ ಗೋಲ್ಡ್ ಅನ್ನು ಕೂಡ ನಮ್ಮವರು ಸೀಸ್ ಮಾಡಿ ಒಬ್ಬ ಆರೋಪಿಯನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಆಮೇಲೆ city police station, New Town police station ಅಲ್ಲಿ ಸುಮಾರು ಹದಿನೆಂಟು ಬೈಕ್ಗಳ ಕಳವಾಗಿದ್ದ ಒಂದು ಪ್ರಕರಣವನ್ನು ಭೇದಿಸಿ ಸುಮಾರು ಮೂರು ಆರೋಪಿಗಳನ್ನು ನಮ್ಮವರು ವಶಕ್ಕೆ ಪಡೆದಿದ್ದಾರೆ. ಒಬ್ಬರು ನಮ್ಮವರು, ಇಬ್ಬರು ಬೇರೆ ರಾಜ್ಯದವರು. ಮೂರು ಜನರು ಸೇರಿ ಬೈಕ್ಗಳನ್ನು ಕಳ್ಳತನ ಮಾಡಿದ್ದಾರೆ. ಹದಿನೆಂಟು ಬೈಕ್ಗಳನ್ನು ರಿಕವರಿ ಮಾಡಿದ್ದಾರೆ ನಮ್ಮ ನ್ಯೂಟೌನ್ ಪೊಲೀಸರು. ಅದರಲ್ಲಿ ಮಾರ್ಕೆಟ್ಗೆ ಸೇರಿದ್ದ ಒಂದು ಬೈಕ್ ಕೂಡ ಇದೆ, ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಸೇರಿದ ಒಂದು ಬೈಕ್ ಕೂಡ ಇದೆ. ಇದಲ್ಲದೆ ಇನ್ನೊಂದು ಎಚ್ ಬಿ ಟಿ ಅನ್ನು ಕೂಡ ನಮ್ಮ ನ್ಯೂಟೌನ್ ಪೊಲೀಸರು ಭೇದಿಸಿದ್ದಾರೆ. ಅದರಲ್ಲಿ ಒಬ್ಬ ಆರೋಪಿ ಸಿಕ್ಕಿದ್ದಾನೆ. ಸುಮಾರು ಒಂದೇ ಮನೆಯಲ್ಲಿ one hundred and ninety grams gold ಅನ್ನ ಕಳ್ಳತನ ಮಾಡಿದ್ದಾನೆ ಅವನು. Plus four hundred and ten grams silver ಕೂಡ ಕಳ್ಳತನ ಮಾಡಿದ್ದಾನೆ. ಆರೋಪಿಯನ್ನು ಪತ್ತೆ ಹಚ್ಚಿ ಅಷ್ಟು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಜನವಾಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮೂರು ಎಚ್ ಬಿ ಟಿ ಪ್ರಕರಣಗಳನ್ನು ಭೇದಿಸಿ ಸುಮಾರು ನಲವತ್ತು ಗ್ರಾಮ್ ಗೋಲ್ಡ್ಗಳನ್ನ ರಿಕವರಿ ಮಾಡಿದ್ದಾರೆ. ಇದಲ್ಲದೆ ಕೆಲವು ವಿವೋ ಮೊಬೈಲು ಪ್ಲಸ್ ಸಿಲ್ವರ್ ಕೂಡ ಇದರಲ್ಲಿದೆ. ಒಟ್ಟಿನಲ್ಲಿ ಜನವಾಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ನಾಲ್ಕು ಲಕ್ಷ ಅರವತ್ತಾರು ಸಾವಿರ ಸ್ವತ್ತನ್ನ ರಿಕವರಿ ಮಾಡಿ ಯಾರು ಕಳ್ಕೊಂಡಿದ್ದಾರೋ ಕಳ್ಕೊಂಡವರಿಗೆ ಹಸ್ತಾಂತರಿಸಲು ಇವತ್ತು ಮುಂದಾಗಿದ್ದಾರೆ. ಅದೇ ರೀತಿ ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಸುಮಾರು ಎಂಟು ಕಾರುಗಳನ್ನ ನಮ್ಮವರು ಸೀಸ್ ಮಾಡಿದ್ದಾರೆ. ಒಬ್ಬನೇ ಕಳ್ಳ ಇದ್ದಾನೆ. ತುಂಬಾ ಸೋಫಿಸ್ಟಿಕೇಟೆಡ್ ಆಗಿ ಕಾರುಗಳನ್ನ ಕಳುವು ಮಾಡ್ತಿದ್ದ. ಕಾರುಗಳಿಗೆ ಸೆನ್ಸಾರ್ ಇದ್ರೆ ಸೆನ್ಸಾರ್ಗಳನ್ನ ಲ್ಯಾಪ್ಟಾಪ್ ಮುಖಾಂತರ ಸೆನ್ಸಾರ್ಗಳನ್ನ ಆಕ್ಟಿವ್ ಮಾಡಿ ಕಾರು ಅನ್ಲಾಕ್ ಮಾಡೋದು, ಇಲ್ಲ ಫಿಸಿಕಲ್ಲಿ ಕೀಸ್ ಯೂಸ್ ಮಾಡಿ ಕಾರನ್ನ ಅನ್ಲಾಕ್ ಮಾಡಿಕೊಂಡು ಕಾರನ್ನ ತಗೊಂಡು ಹೋಗುವ ಒಬ್ಬ ಆರೋಪಿಯನ್ನ ನಮ್ಮ ಹುಮ್ನಾಬಾದ್ ಪೊಲೀಸರು ಹಿಡಿದಿದ್ದಾರೆ. ಎಂಟು ಕಾರುಗಳು ಸಿಕ್ಕಿದ್ದಾವೆ. ಅದರಲ್ಲಿ ಒಂದು ಕಾರ್ ಮಾತ್ರ ನಮ್ಮ ಕರ್ನಾಟಕಕ್ಕೆ ಸೇರಿದ್ದು, ಮಿಕ್ಕಿದ ಎರಡು ಕಾರುಗಳು ಮಹಾರಾಷ್ಟ್ರದವರಿಗೆ ಸೇರಿದ್ದು, ಅವರವರಿಗೆ ಹಸ್ತಾಂತರಿಸಲಾಯಿತು. ಮಿಕ್ಕಿದ ಐದು ಗಾಡಿಗಳು ಯಾರ್ದಂತ ನಾವು ಪತ್ತೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹುಮ್ನಾಬಾದ್ ಪೊಲೀಸರು. ಅದೇ ರೀತಿ ನಮ್ಮ Basava Kalyana and Hokrana police station plus Aurad police station plus Gandhiganj police station ಅಲ್ಲಿ ಇತ್ತೀಚೆಗೆ ನಡೆದಿದ್ದ ಒಂದು ಎಚ್ ಬಿ ಟಿಯಲ್ಲಿ ಸುಮಾರು ನೂರ ಐದು ಗ್ರಾಂ ಗೋಲ್ಡ್ಗಳು ಗೋಲ್ಡ್ ಕಳುವಾಗಿದೆ. ಆ ಪ್ರಕರಣವನ್ನು ಕೂಡ ಭೇದಿಸಿ ಒಟ್ಟಿನಲ್ಲಿ ಮೂರು ಆರೋಪಿಗಳನ್ನು ಹಿಡಿದು ಗಾಂಧಿಗಂಜ್ ಪೊಲೀಸರು ಟೋಟಲ್ಲಿ ನೂರ ಐದು ಗ್ರಾಮ್ ಗೋಲ್ಡ್ಗಳನ್ನು ಕೂಡ ರಿಕವರಿ ಮಾಡಿದ್ದಾರೆ. ಓವರಾಲ್ ನಮ್ಮ ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳಲ್ಲಿ ನೋಡಿಕೊಂಡ್ರೆ ನಲವತ್ತೆರಡು ಪ್ರಕರಣಗಳು, ಅದರಲ್ಲಿ ಕೂಡ ಐವತ್ತೇಳು ಆರೋಪಿಗಳನ್ನ ದಸ್ತಗಿರಿ ಮಾಡಿ ನಲವತ್ತೆರಡು ಪ್ರಾಪರ್ಟಿ ಅಫೆನ್ಸ್ಗಳನ್ನು ಭೇದಿಸಿ total amount worth one crore fifty lakhs ಅನ್ನ ಸೀಸ್ ಮಾಡಿ ಯಾರು ಕಳ್ಕೊಂಡಿದ್ದಾರೆ ಅವ್ರಿಗೆ ಕೋರ್ಟ್ ಮುಖಾಂತರ ಹಸ್ತಾಂತರಿಸುವುದು ನಮ್ಮ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಕೊಳ್ಳೋಕೆ ನಾನು ಇಷ್ಟಪಡ್ತಾ ಇದ್ದೇನೆ.